ಎಲ್ಲಾ ಜಾಗದಲ್ಲೂ ಇವಾಗ ನೋಡಿದ್ರೆ ಸೆಂಟ್ರಿ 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 ಅಂತಾನೆ ಹೇಳ್ತಿದ್ದಾರೆ. ಇವಾಗ್ಲೇ ಕಂಡ್ರು ಸೆಂಟ್ರಿ ಸೆಂಟ್ರಿ ಅಂತ ಹೇಳ್ತಾ ಇರೋದು. ನಿಜವಾಗ್ಲೂ ಸೆಂಟ್ರಿ ಪವರ್ಫುಲ್, ನಾನು ಒಪ್ಕೋತೀನಿ. ಆದ್ರೆ ನಮ್ಮ ಓಜಿ ಅವೆಂಜರ್ಸ್ ನಲ್ಲೇ ಒಂದು ಓವರ್ ಪವರ್ ಕ್ಯಾರೆಕ್ಟರ್ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಮ್ಯಾರ್ವಲ್ ಅವನ್ನ ಪವರ್ಫುಲ್ ಆಗಿ ತೋರ್ಸೇ ಇಲ್ಲ. ಅದು ಬೇರೆ ಯಾರು ಅಲ್ಲ, ನಮ್ಮ ಓಜಿ ಹಲ್ಕೆ. ಹಲ್ಕ್ಗೂ ಸೆಂಟ್ರಿಗೂ ಒಂದ್ ಫೈಟ್ ನಡೆದಿದೆ, ಅದ್ರ ಬಗ್ಗೆ ಗೊತ್ತಾ? The World War Hulk comics ನ ಓದೋರ್ಗೆ ಗೊತ್ತು. ಲಿಟ್ರಲ್ ಆಗಿ ಎಲ್ಲ ಅವೆಂಜರ್ಸ್ ನು ಹಿಡಿದು ಜೈಲ್ನಲ್ಲಿ ಹಾಕಿರ್ತಾನೆ, ಒಂದ್ ಸ್ವಲ್ಪ ಜನನ ಸಾಯಿಸೇ ಬಿಟ್ಟಿರ್ತಾನೆ. ಡಾಕ್ಟರ್ ಸ್ಟ್ರೇಂಜ್ ಮತ್ತೆ ಬ್ಲಾಕ್ ಬೋಲ್ಟ್ ಕೈಯಲ್ಲೂ ತಡೆಯಕ್ಕಾಗಿರೋದಿಲ್ಲ. ಆ ತರ ಪವರ್ಫುಲ್ ಆಗಿರುವ ಹಲ್ಕ್ ನ ತೋರ್ಸಿರ್ತಾರೆ. ಹಲ್ಕ್ ನ ತಡೆಯಕ್ಕೆ ಆಗ್ತಿಲ್ಲ ಅನ್ಬಿಟ್ಟು ಕ್ಯಾಪ್ಟನ್ ಅಮೆರಿಕಾ ಸೆಂಟ್ರಿನ ಕರೀತಾನೆ. ಸೆಂಟ್ರಿಗೂ ಹಲ್ಕ್ಗೂ 1 ವರ್ಸಸ್ 1 ನಡೆಯುತ್ತೆ. ಆದ್ರೆ ಫಸ್ಟ್ ನಾಕ್ ಡೌನ್ ಆಗಿದ್ದು ಬಾಬಾಗ್ ಚೇಂಜ್ ಆಗಿದ್ದ ಸೆಂಟ್ರಿ. ಅದಾದ್ಮೇಲೆ ಹಲ್ಕ್ ಬ್ರೂಸ್ ಬ್ಯಾನರ್ ಆಗಿ ಚೇಂಜ್ ಆಗಿರ್ತಾನೆ. ಸೆಂಟ್ರಿನೇ ಆಲ್ಮೋಸ್ಟ್ ನಾಕ್ ಡೌನ್ ಮಾಡುವಷ್ಟು ಶಕ್ತಿ ಇರುವ ಹಲ್ಕ್ ನ ಈ ಕಡೆ ಮಾನ ಮರ್ಯಾದೆ ತೆಗ್ದಿದ್ಯಲ್ಲ ಮ್ಯಾರ್ವಲ್ಲಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.